ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇದು ಮೊಹರಂ ಹಬ್ಬದ ಮೊಹರಂ ಹಬ್ಬ ಹೆಂಗೆ ಆಚರಿಸ್ತಾರ, ಅದರಲ್ಲಿ ಏನು ಸ್ಪೆಷಲ್ ಸ್ವೀಟ್ ಮಾಡ್ತಾರೆ, ಆಮೇಲೆ ನಾವು ಮೊಹರಂ ಹಬ್ಬನ ಹೆಂಗೆ ಹಿಂದೂ ಮಂದಿ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಐತ್ರಿ. ನಿಮ್ಗೇನಾದರೂ ಈ ಹಬ್ಬದ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಿದ್ರೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿರಿ. ಹಂಗೆ ನಮಗೂ ಮೊಹರಂ ಹಬ್ಬದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳಕ್ಕೆ ಒಂದು ಅವಕಾಶ ಆಕೈತಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಂಗಾದ್ರೆ ಬರ್ರಿ, ಅವತ್ತಿನ ದಿನ ಸ್ವೀಟ್ ಏನು ಮಾಡಿದ್ವಿ ಅಂತ ನೋಡೋಣ ಬರ್ರಿ. ಇದಕ್ಕೆ ನಾವು ಗೋಡೆ ಅಂತ ಕರಿತೇವೆ ರೀ. ಮೊದ್ಲು ಮೈದಾ ಹಿಟ್ಟನ್ನ ಕಲಸಿಟ್ಕೋಬೇಕು. ಆಮೇಲೆ ಚಿರೋಟಿ ರವೆ ಏನು ನಾವು ರವೆ ಉಂಡೆ ಮಾಡ್ತೇವಲ್ಲ, ಆ ರವೆ ಉಂಡಿನ ತುಪ್ಪದಲ್ಲಿ ಹುರ್ಕೋಬೇಕ್ರಿ. ನೋಡಿರಿ, ಈ ಥರ ಹುರ್ಕೊಂಡು ಒಂದು ಸೈಡಿಗೆ ಇಟ್ಕೋರಿ. ಆಮೇಲೆ ಒಂದು ದೊಡ್ಡ ಪಾತ್ರೆ ಒಳಗೆ ಒಂದು ಎರಡು ಚರ್ಗಿಯಷ್ಟು ನೀರನ್ನ ಕುದಾಕಿಡ್ರಿ. ಆಮೇಲೆ ಬೆಲ್ಲನ ಸಣ್ಣಗೆ ಜಜ್ಕೋರಿ. ನಿಮ್ಗೆ ಎಷ್ಟು ಬೆಲ್ಲ ಬೇಕಲ್ಲ ಅಷ್ಟು ಬೆಲ್ಲನ ಯೂಸ್ ಮಾಡ್ಕೋಬೋದು. ಅದು ಸಿಹಿ ತಿನ್ನೋರ ಮೇಲೆ ಡಿಪೆಂಡ್. ನೀರು ನೀರೊಳಗೆ ಹಾಕಿ ಕುದಿಲಿಕ್ಕೆ ಬಿಡ್ರಿ. ಆಮೇಲೆ ಈ ಕಡೆ ನಾವು ರವೆ ಹುರ್ಕೊಂಡಿರ್ತೇವಲ್ರಿ, ಅದಕ್ಕೇನು ಮಾಡ್ತೀವಿ, ಹಸಿ ಕೊಬ್ಬರಿ ಅಂದ್ರೆ ಹಸಿ ಕೊಬ್ಬರಿನ ಮಿಕ್ಸಿ ಮಾಡಿ ಅಥವಾ ಸಣ್ಣಾಗಿ ತುರ್ಕೊಂಡು ಅದನ್ನೊಂದು ಅದನ್ನು ರವೆಗೆ ಹಾ ಆ್ಯಡ್ ಮಾಡಿರಿ. ಆಮೇಲೆ ನಿಮ್ಗೆ ಬೆಲ್ಲ ಈಗ ಆಲ್ರೆಡಿ ಅದಕ್ಕೆ ಹಾಕಿರ್ತಿರಲ್ಲ, ಒಂದು ಸ್ವಲ್ಪ ಬೆಲ್ಲನ ಇದಕ್ಕೂ ರವೆದ್ರೊಳಗೂ ಹಾಕ್ಬೇಕು. ಚಂದ ಕಲಸ್ಕೊಂಡಾದ್ಮೇಲೆ ಆಮೇಲೆ ಇವು ಮೂರಕ್ಕೂ ಏನು ಮಾಡ್ತೀರಿ, ಒಂದು ಸ್ವಲ್ಪ ಸೋಂಪು ಕಾಳು, ನಾವೇನು ಬಡೆ ಸೋಪು ಅಂತ ಕರಿತೀವಲ್ಲ, ಅವನ್ನ ಹಾಕ್ರಿ. ನೋಡಿರಿ, ಕುದೀತಿರೋ ಬೆಲ್ಲಕ್ಕೂ ಒಂದು ಸ್ವಲ್ಪ ಸೋಂಪು ಕಾಳು ಹಾಕಿ ಚಂದಾಗ ಕೈ ಆಡಿಸ್ರಿ. ಏಲಕ್ಕಿ ಪೌಡರು ಹಾಕ್ಬೋದು. ಆಮೇಲೆ ನಾವೇನು ಮೈದಾ ಹಿಟ್ಟನ್ನ ನಾದಿಟ್ಕೊಂಡಿರ್ತೇವಲ್ರಿ, ಆ ಮೈದಾ ಹಿಟ್ಟಿನೊಳಗೆ ಈ ಮಿಕ್ಸರ್ನ ಈ ರೀತಿಯಾಗಿ ಮೋಮೋಸ್ನ ಹೆಂಗೆ ಫಿಲ್ ಮಾಡ್ತೇವಲ್ಲ ಆ ರೀತಿಯಾಗಿ ಅದನ್ನು ಮಿಕ್ಸರ್ನ ಮೈದಾ ಹಿಟ್ಟಿನ ಒಂದು ಸಣ್ಣ ಸಣ್ಣ ಎಲೆ ಮಾಡ್ಕೊಂಡಿರ್ತೇವಲ್ರಿ, ಅದ್ರೊಳಗೆ ಫಿಲ್ ಮಾಡಿರಿ. ಫಿಲ್ ಮಾಡಿ ಈಗೇನು ಕುದೀತಿರೋ ನೀರಿಗೆ ಅವನ್ನ ಬಿಡ್ರಿ. ಒಂದೊಂದು ಎಲ್ಲಾನು ಈ ರೀತಿಯಾಗಿ ತುಂಬಿಕೊಂಡು ಆ ಕುದೀತಿರೋ ನೀ ಬೆಲ್ಲದ ನೀರಿಗೆ ಇವನ್ನ ಎಲ್ಲಾನು ಹಾಕಿ ಬಿಡ್ರಿ. ಜಾಸ್ತಿ ಕೈ ಆಡಕ್ಕೆ ಹೋಗ್ಬ್ಯಾಡ್ರಿ, ಇಲ್ಲ ಅಂದ್ರೆ ಅವು ಒಡಿತಾವ್ರಿ. ಇವಕ್ಕೆ ನಾವು ಗೋಡೆ ಅಂತ ಕರಿತೇವ್ರಿ. ರವೆ ಹಿ ಚಿರೋಟಿ ರವೆ, ಬೆಲ್ಲ ಮತ್ತು ಕೊಬ್ಬರಿ ಭಾಳ ಚಂದ ಕುದ್ಮೇಲೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತ್ರಿ. ಆಮೇಲೆ ಏನಾರ ಮಿಕ್ಸರ್ ಉಳಿತಪ್ಪ ಅಂದ್ರೆ ಅದನ್ನು ಅದಕ್ಕೆ ಹಾಕಿ ಹಂಗೆ ಒಂದು ಸ್ವಲ್ಪ ಹೊತ್ತು ಕುದಾಕ ಬಿಡ್ರಿ. ಜಾಸ್ತಿ ಕೈ ಆಡಕ್ಕೆ ಹೋಗ್ಬ್ಯಾಡ್ರಿ, ಅವು ಒಡಿತಾವು. ಈ ಗೋಡೆ ಎದಕ್ಕೆ ಮಾಡ್ತಾರಪ್ಪ ಅಂದ್ರೆ ಮೊಹರಂ ಹಬ್ಬದ ಹಿಂದಿನ ದಿನ ನಾವು ಮಸೂತಿಗೆ ಓದ್ಕಿ ಕೊಡ್ತೇವ್ರಿ. ಅದು ಅವ್ರಿಗೆ ಎಡಿ ಮು ಎಡಿ ಪ್ರಕಾರ ಈ ಗೋಡೆನ ಮಾಡ್ತೇವ್ರಿ. ಮೊಹರಂ ಹಬ್ಬನ ಎಲ್ಲ ಹಿಂದೂ ಮುಸ್ಲಿಮ್ ಸೇರೆ ಮಾಡ್ತಾರೆ ರೀ, ಭಾಳ ಚಂದ ಮಾಡ್ತಾರೆ. ಇದ್ರ ಹಿಂದೆ ಒಂದು ಕರಾಳ ಕತೆ ಐತಿ. ಏನಪ್ಪ ಅಂದ್ರೆ ಮೊಹರಂ ಹಬ್ಬ ದುಃಖದ ಹಬ್ಬ. ಅವರು ಖಲೀಫ್ಗಳು ಅಂದ್ರೆ ಸಾಮ್ರಾಜ್ಯಕ್ಕಾಗಿ ನೆಕ್ಸ್ಟ್ ಉತ್ತರಾಧಿಕಾರಿಗಳಾಗಿ ಹೊಡೆದಾಡೋ ಟೈಮ್ನಾಗ ಸಾಯ್ತಾರಲ್ರಿ, ಒಬ್ರಿಗೊಬ್ರು ಸಾಯ್ತಾರ.
ಆ ರೀತಿಯಾಗಿ ಈ ಹಬ್ಬನ ದುಃಖದ ಹಬ್ಬ ಅಂಥೇಳಿ ಕರೀತಾರೆ. ಆಮೇಲೆ ನಮ್ಮ ಕಡೆ ಹೆಂಗೆ ರೀ ರತಿ ಮನ್ಮಥನ ಕುಂದರ್ಸ್ತೇವೆ ಅಂದ್ರೆ ಕಾಮಣ್ಣನ ಕುಂದರ್ಸ್ತೇವಲ್ಲ ನಾವು, ಹೋಳಿ ಹುಣ್ಣಿಮೆ ಹೋಳಿ ಹಬ್ಬ ಆಡ್ತೇವಲ್ಲ, ಹಂಗೆ ಇವರು ದೇವ್ರನ್ನ ಐದು ದಿನ ಕುಂದರ್ಸ್ತಾರೆ ರೀ. ಐದು ದಿನ ಕುಂದ್ರಿಸಾದ್ಮೇಲೆ ನೆಕ್ಸ್ಟ್ ಅದು ಆರನೇ ದಿನ ಏನು ಮಾಡ್ತಾರೆ ರೀ, ಹೊಳಿಗೆ ಹೋಗಿ ನೀರು ಆ ದೇವ್ರನ್ನ ಅವ್ರು ಬಿಡ್ತಾರೆ ರೀ. ಆಮೇಲೆ ನಮ್ಮ ಮನ್ಯಾಗ ಮಕ್ಕಳು, ಸಣ್ಣ ಮಕ್ಕಳು ಕೂಡ ಫಕೀರರಾಗಿರ್ತಾರೆ ರೀ. ಅಂದ್ರೆ ಒಂದು ಕೈ ದಾರ, ಕೈಗೆ ದಾರ ಕಟ್ಕೊಂಡು ಐದು ದಿನ ಜಳಕ ಮಾಡಲ್ರಿ. ಹಂಗೆ ಈ ರೀತಿಯಾಗಿ ಮೊಹರಂ ಹಬ್ಬನ ನಮ್ಮ ಹಿಂದೂಸು ಸೆಲೆಬ್ರೇಟ್ ಮಾಡ್ತಾರೆ. ಆಮೇಲೆ ಒಂದು ಮಡ್ಕಿಯೊಳಗೆ ಶರ್ಬತ್ ಟೈಪ್ ಮಾಡಿಕೊಂಡು ಅದು ದೇವ್ರಿಗೆ ಉದ್ಕಿ ಮಾಡಿಸೋದಿರ್ತೈತ್ರಿ. ನಾವು ಹಾಗಾಗಿ ನೋಡ್ರಿ ಮಸೂತಿಗೆ ಬಂದೇವಿ ಎಲ್ಲರೂ ಸೇರಿ, Janani, ಜನನಿಯವ್ರ ಅತ್ತೆ, ಇಬ್ಬರು ಅತ್ತಿಯವರು, ಆಮೇಲೆ ನಾನು ಎಲ್ಲರೂ ಬಂದೇವ್ರಿ ಉದ್ಕಿ ಮಾಡ್ಸಾಕ ಅಂಥೇಳಿ. ನೋಡ್ರಿ ಎಲ್ಲ ಹಿಂದೂ ಮುಸ್ಲಿಮ್ ಅನ್ನೋ ಭೇದ ಭಾವ ಇಲ್ದ ಎಷ್ಟು ಚಂದ ಈ ಹಬ್ಬ ಹಬ್ಬನ ಸೆಲೆಬ್ರೇಟ್ ಮಾಡಾತಾರ. ಭಾಳ ಖುಷಿ ಆಕೈತಿ. ನಮ್ಮ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದೈತಿ. ಅಂದ್ರೆ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಹೀಗೆ ಇರಲಿ, ಹೀಗೆ ಮುಂದೆ ಸಾಗಲಿ ಅಂಥೇಳಿ. ಆಮೇಲೆ ಆ ಶರ್ಬತ್ತನ್ನ ಎಲ್ಲ ಸಣ್ಣ ಮಕ್ಕಳು ಇರ್ತಾರ್ರಿ ಅಲ್ಲೇ, ಅವ್ರಿಗೆ ಹಂಚ್ಬೇಕ್ರಿ. ಸರ್ಬತ್ತು ಮಾಡಿದ್ದು ಶರ್ಬತ್ತು ಹಂಚ್ಬೇಕು. ಆಮೇಲೆ ಅವ್ರು ಏನು ಮಾಡಿರ್ತಾರೆ, ಒಂದು ತೆಗ್ಗು ತೆಗೆದು ನಡುವ ನಾವೇನು ಕ್ಯಾಂಪ್ ಫೈರ್ ಅಂತ ಕರಿತೀವಿ, ಅದೇ ರೀತಿಯಾಗಿ ಎಲ್ಲ ಕಟ್ಟಿಗೆಗಳನ್ನಿಟ್ಟು ಒಂಥರ ಅಗ್ನಿ ಇದನ್ನ ಮಾಡ್ತಾರಲ್ರಿ, ಸುಡ್ತಾರಲ್ಲ, ಹಾಗಾಗಿ ಬೆಂಕಿ ಹಚ್ತಾರೆ ನಡುವ. ಅದನ್ನು ಎಲ್ಲರೂ ಸುತ್ತ ಸುತ್ತ ಹಾಕ್ತಾರೆ ಸಣ್ಣ ಹುಡ್ರು. ಏನೋ ಒಂದು ದೃಷ್ಟಿ ಆಗಿದ್ರು, ಏನೋ ಒಂದು ಹೆದರಿದ್ರು ಅದನ್ನು ಸುತ್ತುವರೆದ್ರಂದ್ರೆ ಅದು ಹೊಕ್ಕೇತಿ. ಅಲ್ಲಿಂದ ಬಂದಮೇಲೆ ಆಲೆ ಹಬ್ಬನೂ ಅಂತಲೂ ಕರೀತಾರೆ ರೀ. ಆಮೇಲೆ ಅಲ್ಲಿಂದ ಬಂದಮೇಲೆ ನಾವು ದೊಡ್ಡ ಮಸೂತಿಗೆ ಹೋದ್ವಿ, ಅಲ್ಲಿ ಓದ್ಕಿ ಕೊಟ್ಟು ಬಂದ್ವಿ ರೀ. ಇದು ನೆಕ್ಸ್ಟ್ ಡೇ ನೋಡ್ರಿ, ದೇವ್ರ ಹೊಳಿಗೆ ಹೋಗೋ ಟೈಮ್ನಲ್ಲಿ. ಇದು ಅದ್ರ ಮಾರನೇ ದಿನ ಹುಲಿ ಅಂತ ಕರಿತೀವಿ ರೀ ನಮ್ಮೂರೊಳಗೆ. ಈ ರೀತಿ ಎಲ್ಲ ಬೇಡ್ಕೊಂಡಿರೋರು ಮೈ ತುಂಬ ಹುಲಿ ವೇಷದ, ಅಂದ್ರೆ ಹುಲಿ ಥರ ಪೇಂಟ್ ಹಚ್ಚಿಸ್ಕೊಂಡು ಮನೆ ಮನೆಗೆ ಹೋಗಿ ದುಡ್ಡು ಕೇಳೋದು, ಪಟ್ಟಿ ಎತ್ತೋ ಥರ ಮಾಡ್ತಾರೆ. ಇದು ನೋಡ್ರಿ ನಮ್ಮ ನಮ್ಮ ಹುಲಿ ಕುಣಿತಿದೆ. ಆಮೇಲೆ ನಾವೇನು ಮಾಡ್ತೀವಿ, ಹಬ್ಬದ ದಿನಾನೂ ಉದ್ಕಿ ಮಾಡಿಸ್ತೀವಿ. ಅಡ್ಗೆ ಮಾಡಿ ಮಟನ್ ಅಥವಾ ಏನಾದರೂ ಚೊಂಗೆ ಅಂತ ಹೇಳಿ ಕರಿತೇವಲ್ರಿ, ಅದು ಪಲಾವ್ ಮಾಡಿ ಉದ್ಕಿ ಮಾಡ್ತೀವಿ. ಆಮೇಲೆ ನೆಕ್ಸ್ಟ್ ಅದ್ರ ಮೂರನೇ ದಿನಾನು ನಾವೇನು ಮಾಡ್ತೀವಿ, ಮನ್ಯಾಗ ಅಡ್ಗೆ ಮಾಡಿ ಅದನ್ನು ಅವರು ಓದ್ಕಿ ಮಾಡ್ತಾರಲ್ರಿ, ಅಂದ್ರೆ ಅವ್ರ ಬ ಕುರಾನ್ ಬಗ್ಗೆ ಓದ್ತಿರ್ತಾರಲ್ರಿ, ಅವ್ರನ್ನ ಕರೆಸಿ ಓದ್ಕಿ ಮಾಡಿಸ್ತೇವೆ ರೀ. ಹಿಂಗೆ ನಾವು ಮೊಹರಂ ಹಬ್ಬನ ಹಿಂದೂ ಮಂದಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.